ಬಿರಡಿ ಸ್ಟಾರ್ಟ್ ಪದಗಳ ಸಮೂಹ ಪಟ್ಟಿ. ಅಕ್ಕ ತಂಗಿಯರೇ, ಅಖಿಲ ಭಾರತ, ಅಭಿವೃದ್ಧಿ ಕಾರ್ಯಗಳನ್ನು, ಅಂತೂ ಇಂತೂ, ಅಂತಾರಾಷ್ಟ್ರೀಯ ಪರಿಸ್ಥಿತಿ, ಅಂತಾರಾಷ್ಟ್ರೀಯ, ಅತ್ಯಂತ ಶೋಚನೀಯವಾದುದೇ ಸರಿ, ಅತ್ಯಂತ ವಿಷಾದಕರ, ಅತ್ಯಂತ ಅವಶ್ಯ, ಅತ್ಯಂತ ಶೋಚನೀಯವಾದ ಪರಿಣಾಮ, ಅತ್ಯಂತ ಶೋಚನೀಯವಾದ ವಿಚಾರ, ಅತಿಯಾಸೆ ಗತಿ ಕೆಡಿಸಿತು, ಅದಕ್ಕನುಗುಣವಾಗಿ ಅನೇಕ ವರ್ಷಗಳಾಗಬೇಕು. ಅಧ್ಯಕ್ಷ ಮಹೋದಯರೇ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅರ್ಧಂಬರ್ಧ, ಅನುಕೂಲ ಪ್ರತಿಕೂಲ, ಅನಿವಾರ್ಯವಾಗುವುದೆಂದು ಅವಗಾಹನೆಗೆ ತರಲಿಚ್ಛಿಸುತ್ತೇನೆ. ಅಲ್ಪವಿದ್ಯಾ ಮಹಾಗರ್ವಿ, ಅಲ್ಪಾವಧಿ ಸಾಲ ಅಪೇಕ್ಷಿಸುತ್ತೀರೋ, ಅಸಮಾಧಾನವನ್ನಿಟ್ಟುಕೊಂಡಿರುವವರು, ಅಣ್ಣ ತಮ್ಮಂದಿರು, ಅನುಸೂಚಿತ ಜಾತಿ, ಅಸ್ಪೃಶ್ಯತಾ ನಿವಾರಣೆ, ಅಭಿನಂದಿ ಸಾರಿ ಅಭಿನಂದಿಸಲಿಚ್ಛಿಸುತ್ತೇನೆ. ಆಗಲೇ ಹೇಳಿದ್ದೇನೆ. ಆರ್ಥಿಕ ಚಟುವಟಿಕೆಗಳು, ಆರ್ಥಿಕ ಸಚಿವರು, ಆರ್ಥಿಕ ಮತ್ತು ಸಾಮಾಜಿಕ ಆಡಳಿತ ಸುಧಾರಣೆ, ಆ ರೀತಿಯಾದರೂ ಸರಿ ಆಶೀರ್ವದಿಸಬೇಕು. ಆಚಾರ ವಿಚಾರ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ, ಆಧುನಿಕ ಸಂಚಾರ ಸೌಲಭ್ಯಗಳು, ಆಹಾರ ಪದಾರ್ಥಗಳು ಇಲ್ಲದಿರುವುದಾಗಲಿ, ಇಲ್ಲವೆಂಬುದಕ್ಕೆ ಇವತ್ತಿನ ದಿವಸ ಇದ್ದಕ್ಕಿದ್ದ ಹಾಗೆ ಇಟ್ಟುಕೊಳ್ಳಬೇಕೆನ್ನುವಾಗ ಇಟ್ಟುಕೊಳ್ಳಬೇಕೆಂದಿರುವಾಗ ಇಷ್ಟು ಮಾತ್ರ ಹೇಳಬಲ್ಲೆ. ಇಂದಿನ ಪರಿಸ್ಥಿತಿಯಲ್ಲಿ ಇಂಡಿಯಾ ಸರ್ಕಾರ ಈ ರೀತಿಯಾದರೂ ಸರಿ ಉತ್ತರ ಪ್ರತ್ಯುತ್ತರ ಉತ್ಕಟ ಪರಿಸ್ಥಿತಿ ಉತ್ಪಾದನೆಯಾಗುವುದಿಲ್ಲ. ಉತ್ಪಾದನಾ ಸಾಮರ್ಥ್ಯ, ಉದ್ಘಾಟನಾ ಭಾಷಣ, ಉದ್ಧಾರವಾಗಬೇಕೆನ್ನುವುದು ಉಂಟಾಗುವುದೆ ಉಂಟಾಗುವುದೆಂಬುದರಲ್ಲಿ ಉಂಟುಮಾಡಿಕೊಡುತ್ತೇವೆಂದು ಎಲ್ಲ ಸರಿಹೋಗುತ್ತದೆ. ಎಷ್ಟರ ಮಟ್ಟಿಗೆ ಎಡರು ತೊಡರುಗಳು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಎಂದಿನಂತೆಯೇ ಎಕ್ಸೈಸ್ ಕಮಿಷನರ್, ಏಕಸದಸ್ಯ ಆಯೋಗ ಏನೇನು ಮಾಡಬೇಕು, ಏನೇನು ಮಾಡಬೇಕೆಂಬುದನ್ನು ಐ ತೀರ್ಪು ಒಂದೆರಡು ಮಾತುಗಳನ್ನು ಒಂದೆರಡು ಮಾತುಗಳನ್ನಾಡಬೇಕೆಂದು ಒಂದೆರಡು ತಿಂಗಳೊಳಗಾಗಿ ಒಂದಕ್ಕೆರಡರಷ್ಟು ಒತ್ತಾಯ ತರುವುದು, ಒಂದಾವರ್ತಿ ಒಳಚರಂಡಿ ವ್ಯವಸ್ಥೆ, ಕಡ್ಡಾಯ ಶಿಕ್ಷಣ, ಕನ್ನಡ ಭಾಷಾ ಸಮಿತಿ, ಕನ್ನಡ ಪ್ರದೇಶ, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಾಜ್ಯ, ಕಲಾಕೌಶಲ್ಯ ಕಳಂಕರಹಿತವೆಂದು ಕಳೆದ ಹತ್ತಾರು ವರ್ಷಗಳಿಂದಲೂ ಕುತೂಹಲಿಯಾಗಿದ್ದೆನು. ಕುಡಿಯುವ ನೀರಿನ ಬಾವಿಗಳು, ಕುಡಿಯುವ ನೀರಿನ ಯೋಜನೆ, ಕುಡಿಯುವ ನೀರಿನ ಸೌಲಭ್ಯ, ಕಂದಾಯ ತೆರಿಗೆ ಸುಂಕ, ಕಾನೂನು ಕಟ್ಟಳೆ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ, ಕಾರ್ಮಿಕ ಸಂಘ, ಕಾಲಾನುಗುಣವಾಗಿ ಕಾರ್ಯಕಾರಿ ಮಂಡಳಿ, ಕಾರ್ಯನಿರ್ವಾಹಕ ಸಭೆ, ಕಾರ್ಯಕಾರಿ ಸಮಿತಿ, ಕಾರ್ಯನಿರ್ವಾಹಕ ಸಮಿತಿ, ಕಾರ್ಮಿಕ ರಂಗ, ಕೆಲವು ಮಾತುಗಳನ್ನು ಕೆಲವು ಕಾಲದ ಹಿಂದೆ, ಕೋರ್ಟು ಕಚೇರಿಗಳು, K S R T C ಕೊಂಡುಕೊಳ್ಳಬೇಕೆನ್ನುವಾಗ ಕೈಕೊಳ್ಳಬೇಕೆಂದು, ಕೈ ಕೆಳಗಿರತಕ್ಕ, ಕೈಗೊಳ್ಳಬೇಕಾಗಿರುವುದು, ಕೈಗೊಳ್ಳಬೇಕಾಗಿರತಕ್ಕ, ಕೆರೆಕಟ್ಟೆಗಳು, ಕೆರೆಕುಂಟೆಗಳು, ಕೀಳು ದರ್ಜೆಯವು, ಕಾಯ ವಾಚ ಮನಸ, ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿ, ಕೈಗೊಳ್ಳಲಾಗಿದೆ, ಕೈಗೊಳ್ಳಲಾಗುವುದು, ಕೈಗಾರ್ ಕೈಗಾರಿಕೋದ್ಯಮ ಕಾರ್ಯೋನ್ಮುಖರಾಗುವಂತೆ, ಕ್ರಾಂತಿಕಾರಕ ಬದಲಾವಣೆಗಳು, ಕೋಮುವಾರು ಘರ್ಷಣೆಗಳು, ಖಾಸಗಿ ಮಸೂದಾ ಕಾನೂನು, ಗಡಿ ವಿವಾದಗಳು, ಗಮನ ಕೊಡಬೇಕಾದುದು, ಗರೀಬಿ ಹಠಾವೋ, ಗ್ರಂಥ ಭಂಡಾರ, ಗ್ರಾಮ ಸೇವಕರು, ಗಂಭೀರ ಪರಿಸ್ಥಿತಿ, ಗುಂಪು ಗುಂಪಾಗಿ, ಘನತೆ ಗೌರವ, ಚಕ್ರಗೋಷ್ಠಿ, ಚರಸ್ಥಿರ, ಚೀಫ್ ಕಮಿಷನರ್, ಚೀಫ್ ಸೆಕ್ರೆಟರಿ, ಚಲನಚಿತ್ರ ಮಂದಿರ, ಜಗತ್ತಿನ ರಾಷ್ಟ್ರಗಳು, ಜೀವ ವಿಮೆ, ಜಂಟಿ ಸಭೆಗಳನ್ನು, ಜಂಟಿ ಸಮ್ಮೇಳನ, ಜನರಲ್ ಆಸ್ಪತ್ರೆ, ಜಮೀನ್ದಾರರು, ಜವಾಬ್ದಾರಿ ಸರ್ಕಾರ ಜಾರಿಗೆ ತರುತ್ತಿದ್ದಾರೆ, ಜಾತ್ಯತೀತ ಸರ್ಕಾರ, ಜನಾದರಣೀಯವಾದ ಜಿಲ್ಲಾ ಬೋರ್ಡ್ಗಳು ಸಾರಿ ಜಿಲ್ಲಾ ಬೋರ್ಡುಗಳು, ಜಿಲ್ಲಾ ಪರಿಷತ್ತು, ಡಿವಿಜ್ನಲ್ ಕಮಿಷ್ನರ್, ಡೆಪ್ಯೂಟಿ ಕಮಿಷ್ನರ್ ತಮ್ಮ ಸಂಸಾರಗಳನ್ನು ತಕ್ಕಷ್ಟು ಮಟ್ಟಿಗೆ.
ತರಿಸಬೇಕೆಂದಿದೆಯೋ ಏನೋ. ತಿಳಿದಿರುವ ಹಾಗೆ ತ್ರಿಕರಣ ಶುದ್ಧಿ, ತ್ರೈವಾರ್ಷಿಕ ಯೋಜನೆ, ತುರ್ತು ಪರಿಸ್ಥಿತಿ, ದಲಿತ ವರ್ಗ, ದಾನ ಧರ್ಮ, ಧಾರಣೆವಾಸಿಗಳು, ದೊಡ್ಡ ಮನಸ್ಸು ಮಾಡಿ ಧನ್ಯವಾದಗಳನ್ನರ್ಪಿಸುತ್ತೇನೆ. ದಿನದಿನಕ್ಕೂ ದೀನದಲಿತರು, ದೀರ್ಘಾವಧಿ ಸಾಲ, ದೇಶ ದೇಶಕ್ಕೂ ಧ್ಯೇಯ ಧೋರಣೆಗಳು ನನ್ನ ವಂದನೆಗಳನ್ನರ್ಪಿಸಲಿಚ್ಛಿಸುತ್ತೇನೆ. ನಾನು ಸರ್ಕಾರಕ್ಕೆ ಸೂಚನೆ ಮಾಡುತ್ತೇನೆ. ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನನ್ನ ಭಾಷಣವನ್ನು ಮುಗಿಸುತ್ತೇನೆ. ನಡೆನುಡಿಗಳಲ್ಲಿ ನಮಗಿಲ್ಲದಿರುವುದು ನಡೆಸಿಕೊಂಡು ಬಂದಿರತಕ್ಕ ನ್ಯಾಯ ವಿಧಾಯಕ ಸಭೆ, ನ್ಯಾಯತತ್ಪರತೆ, ನೀರಾವರಿ ಬಾವಿಗಳು, ನೀರಾವರಿ ಮತ್ತು ವಿದ್ಯುಚ್ಛಕ್ತಿ, ನೀರಾವರಿ ಸೌಕರ್ಯ, ನೀರಾವರಿ ಸೌಲಭ್ಯಗಳು, ನೀರು ಸರಬರಾಯಿ ಯೋಜನೆ, ನಿರುದ್ಯೋಗ ನಿವಾರಣೆ, ನಿಲುವಳಿ ಸೂಚನೆ, ನಿವೇದನೆ ಮಾಡಿಕೊಳ್ಳುತ್ತೇವೆ, ನಿವೇದಿಸಿಕೊಳ್ಳುತ್ತೇನೆ. ನಿರ್ಮಿಸುವುದರಿಂದಲೂ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಪಶುಸಂಗೋಪನೆ, ಪ್ರಜಾಪ್ರತಿನಿಧಿ ಸಭಾ ಸದಸ್ಯರು, ಪರೀಕ್ಷೆ ಫಲಿತಾಂಶಗಳು, ಪರಸ್ಪರ ಸಹಾಯ ಸಂಘ ಪಂಕ್ತಿಯಲ್ಲಾಗಲಿ ಪಡೆಯಬೇಕೆಂದಿರುತ್ತಾರೆ. ಪರಂಪರಾನುಗತರಾಗಿ ಪತ್ರಿಕಾಕರ್ತರು, ಪತ್ರಿಕಾ ಬಾತ್ಮೀದಾರರು, ಪತ್ರಿಕಾ ಪ್ರತಿನಿಧಿ, ಪತ್ರಿಕೋದ್ಯಮಿ, ಪಕ್ಷ ಪ್ರತಿಪಕ್ಷ, ಪ್ರವಾಸೋದ್ಯಮ, ಪ್ರವಾಸಿ ಮಂದಿರಗಳು, ಪ್ರವಾಸಿ ಕೇಂದ್ರಗಳು ಪ್ರಾರಂಭ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ, ಪೌರಸಭಾ ಸಾರಿ ಪೌರಸಭಾಧ್ಯಕ್ಷರು, ಪೌರಸಭಾ ಸದಸ್ಯರು ಪ್ರಕಟವಾಗಲಿದೆಯೆಂದು ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ಪ್ರಥಮ ಪ್ರಾಶಸ್ತ್ಯ, ಪ್ರಪಂಚರೀತ್ಯ ಪ್ರಾಥಮಿಕ ಸ್ವಾತಂತ್ರ್ಯ, ಪ್ರಾದೇಶಿಕ ಸಮಿತಿ, ಪಂಚಾಯಿತಿದಾರರು, ಬಗೆಬಗೆಯ, ಬಗೆಹರಿಯುವುದಿಲ್ಲ, ಬಜೆಟ್ ಅಧಿವೇಶನ, ಬಲಪ್ರಯೋಗ, ಬಹಳ ಶೋಚನೀಯವಾದ ವಿಚಾರ, ಬಹಳ ವರ್ಷಗಳಿಂದಲೂ, ಬಾಲಕ ಬಾಲಕಿಯರು, ಭಾರತದ ವಿದೇಶಾಂಗ ನೀತಿ, ಭಾಷಣ ಮಾಡಬೇಕೆಂದರೆ, ಭಾಷಾ ಗೊಂದಲ, ಬುಡದಿಂದ ತುದಿಯವರೆಗೂ, ಮಾನ್ಯ ಮಂತ್ರಿಗಳು, ಮೊಟ್ಟಮೊದಲನೆಯ, ಮಧ್ಯಸ್ಥಿಕೆಗೆ, ಮಧ್ಯಮಾವಧಿ ಸಾಲ, ಮಧ್ಯಮ ವರ್ಗ, ಮಿತ್ರರಾಷ್ಟ್ರ, ಮಾಡಬಾರದೆಂದು, ಮಾಡಲಿಕ್ಕೆ ಹತ್ತಿದ್ದೇವೆ, ಮುಂಗಡ ಪತ್ರ, ಮುಂದುವರಿದ ಜಾತಿ, ಮುಂದುವರಿದ ಪ್ರದೇಶ, ಮುಂದುವರಿದ ವರ್ಗ, ಮುಂದಿನ ತಿಂಗಳು, ಯಾವಾಗಲಾದರೂ, ಯಾವ ರೀತಿಯಾದರೂ ಸರಿ, ಯುದ್ಧಾನಂತರ, ಯುವಕ ಯುವತಿಯರು, ಯೋಗಕ್ಷೇಮ ಸಮಾಚಾರ, ರಕ್ಷಣಾ ನಿಧಿ, ರಾಸಾಯನಿಕ ಗೊಬ್ಬರ, ರಕ್ಷಣಾ ಸಚಿವ ಶಾಖೆ, ರಾಷ್ಟ್ರೀಯ ರಕ್ಷಣಾ ಬಲ ವ್ಯವಸ್ಥೆ, ರಾಷ್ಟ್ರೀಯ ರಕ್ಷಣಾ ಬಲದಳ ಸಾರಿ ರಾಷ್ಟ್ರೀಯ ರಕ್ಷಣಾ ದಳ, ರಾಷ್ಟ್ರೀಯ ವಿಸ್ತರಣಾ ಯೋಜನೆ, ರಾಷ್ಟ್ರಘಾತಕ ಕೃತ್ಯಗಳು, ರಾಜ್ಯಾಂಗ ರಚನಾ ಸಭೆ, ರಾಜಕೀಯ ಸುಧಾರಣೆ, ರಾಜಕೀಯ ರಂಗ, ರೈತರ ಸರ್ಕಾರ, ಲಂಚ ನಿರೋಧಕ ಶಾಖೆ, ವರ್ಷ ವರ್ಷಕ್ಕೂ, ವರ್ಗಾವರ್ಗಿ, ವ್ಯಕ್ತಪಡಿಸಿದರು, ವಯಸ್ಕರ ಶಿಕ್ಷಣ, ವಾಗ್ವಿ ಸಾರಿ ವಾಗ್ವಿವಾದಗಳು, ವಂದನಾ ನಿರ್ಣಯ, ವರಮಾನ ತೆರಿಗೆ, ವಿತ್ತೀಯ ಮಂಡಳಿ, ವಿಚಾರಗೋಷ್ಠಿಯಲ್ಲಿ, ವಿಷಾದಕರವಾದ ಸಂಗತಿ, ವಿನಂತಿಸುತ್ತೇನೆ, ವಿನಂತಿ ಮಾಡಿಕೊಳ್ಳುತ್ತೇನೆ, ವಿಶ್ರಾಂತಿ ವೇತನ, ವಿಶ್ವಸಂಸ್ಥೆ, ವಿಧಾನಸಭಾ ಕ್ಷೇತ್ರ, ವಿಶ್ವಶಾಂತಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಕ್ತಪಡಿಸುತ್ತಿದ್ದಾರೆಂದು ವೃತ್ತಪತ್ರಿಕೆಗಳಲ್ಲಿ, ವಿಕೇಂದ್ರೀಕರಣ, ವನಮಹೋತ್ಸವ, ವಾರ್ಷಿಕ ಸಮಾರಂಭ, ಸಗಟು ವ್ಯಾಪಾರ, ಸಂತಾಪ ಸೂಚಕ ನಿರ್ಣಯ, ಸಂತಾಪ ಸೂಚಕ ಸಭೆ, ಸಂಚಾರ ಸೌಲಭ್ಯಗಳು, ಸೂಕ್ತ ಕಾರ್ಯಕ್ರಮವನ್ನು, ಸಾಮೂಹಿಕ ವಿಸ್ತರಣಾ ಯೋಜನೆಗಳು, ಸಾರಿಗೆ ರಾಷ್ಟ್ರೀಕರಣ, ಸಾಹಿತ್ಯ ಮತ್ತು ಸಂಸ್ಕೃತಿ, ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಜೀವನ, ಸಹಕಾರಿ ಸಂಸ್ಥೆಗಳು, ಸಾಮಾಜಿಕ ಸಂಪತ್ತು, ಸಾರ್ವಜನಿಕ ಜೀವನ, ಸಾರ್ವಜನಿಕ ಭಾಷಣ, ಸಾರ್ವಜನಿಕ ಸೇವೆ, ಸಾರ್ವಜನಿಕ ಕ್ಷೇತ್ರ, ಸಾರ್ವತ್ರಿಕ, ಸಾರ್ಥಕವಾಗುವುದು, ಸ್ವಭಾವಸಿದ್ಧ, ಸಚಿವ ಸಂಪುಟ, ಸಮಾಜವಾದಿ ಸಮಾಜ, ಸರ್ವತೋಮುಖ ಅಭಿವೃದ್ಧಿ, ಸರ್ವ ಸರ್ವಾಂತರ್ಯಾಮಿ, ಸಮತಾವಾದ ಸಮಾಜ, ಸಾಂಸ್ಕೃತಿಕ ಪ್ರಸಾರ ಯೋಜನೆ, ಸಾಮಾನು ಸರಂಜಾಮು, ಸಭಾಭವನ, ಸಂಗೀತ ಸಾಹಿತ್ಯ, ಸಂಗೀತ ನಾಟಕ ಅಕಾಡೆಮಿ, ಸತ್ಕಾರ ಕೂಟ, ಸರ್ವಸಮರ್ಪಕವಾಗಿ, ಸಿಟಿ ಮುನಿಸಿಪಾಲಿಟಿ, ಸಿಬ್ಬಂದಿ ವರ್ಗ, ಸುಧಾರಣಾ ಸಮಿತಿ, ಸಲಹಾ ಮಂಡಳಿ, ಸ್ಪರ್ಧೆ ಮತ್ತು ಪ್ರತಿಸ್ಪರ್ಧೆ, ಸ್ವಯಂ ಸೇವಾ ಸಂಸ್ಥೆಗಳಿಗೆ, ಸೃಷ್ಟಿ ಸ್ಥಿತಿಲಯ, ಸಣ್ಣ ಪ್ರಮಾಣದ ಕೈಗಾರಿಕಾ ಸಂಸ್ಥೆ, ಸಾಧ್ಯವಾದ ಮಟ್ಟಿಗೆ ಸಹಾಯ ಮತ್ತು ಸಹಕಾರಗಳನ್ನು, ಸಹೋದರ ಸಹೋದರಿಯರೇ, ಸಾಧು ಸಂತರು, ಸ್ವಾಗತ ಸಮಿತಿ, ಸ್ನಾತಕೋತ್ತರ, ಸ್ಕೂಲ್ ಬೋರ್ಡ್, ಸ್ವಯಂ ಪ್ರೇರಿತ, ಸರಿಪಡಿಸಿಕೊಳ್ಳಬೇಕಾದರೆ, ಸರಿಹೋಗಬೇಕಾದರೆ, ಶಸ್ತ್ರಚಿಕಿತ್ಸೆಯಿಂದ, ಶ್ರೇಷ್ಠ ನ್ಯಾಯಾಧಿಪತಿ, ಶೋಚನೀಯವಾದ ಪರಿಸ್ಥಿತಿ, ಶಾಸನ ಸಭೆ, ಶಾಸನ ವಿಧಾಯಕ ಸಭೆ, ಶಾಸನ ಸಭಾ ಸದಸ್ಯರು, ಶುಭಸ್ಯ ಶೀಘ್ರಂ, ಶೀಘ್ರ ಶೀಘ್ರವಾಗಿ, ಶಿಕ್ಷಿಸಲಿಕ್ಕೆ, ಶಿಶು ಸಂರಕ್ಷಣಾ ಕೇಂದ್ರ, ಹಾಗೆ ಹೇಳಿದರೆ ಹೇಗೆ, ಹಣಕಾಸಿನ ಮಂತ್ರಿಗಳು, ಹಣಕಾಸಿನ ಶಾಖೆ, ಹೃದಯ ಪರಿವರ್ತನೆ, ಹೃದಯ ವಿದ್ರಾವಕ ದೃಶ್ಯಗಳು, ಹಿಂದುಳಿದವರು, ಹಿಂದುಳಿದ ಕೋಮುಗಳು, ಹಿಂದುಳಿದ ಪ್ರದೇಶ, ಹಿಂದುಳಿದ ವರ್ಗ, ಹಿಮಾಲಯ ಪರ್ವತ, ಹೊಂದಿಕೊಳ್ಳಬೇಕೆಂದಿದೆಯೋ ಏನೋ. ಹೋದ ವರ್ಷಕ್ಕಿಂತ ಹೇಳಲಿಚ್ಛಿಸುತ್ತೇನೆ, ಹೆಚ್ಚಿನ ಹಣ ಸಹಾಯ, ಹೆಚ್ಚು ಆಹಾರೋತ್ಪತ್ತಿ, ಹರಿದು ಹಂಚಿ ಹೋಗಿದ್ದ, ಹಲವಾರು ದಿವಸಗಳಿಂದ, ಹಲವಾರು ವರ್ಷಗಳಿಂದ, ಹುಡುಗ ಹುಡುಗಿಯರು, ಹೇಳಬೇಕೆನ್ನುವ, ಉತ್ತರ ಹಿಂದೂಸ್ತಾನ್, ದಕ್ಷಿಣ ಹಿಂದೂಸ್ತಾನ್. ಸ್ಟಾಪ್.